ಎಲ್ಲರಿಗೂ ನಮಸ್ಕಾರ. ಅಂಗವಿಕಲತೆಯುಳ್ಳ ವ್ಯಕ್ತಿಗಳೊಂದಿಗೆ ಅಪೇಕ್ಷಿತ ವರ್ತನೆಗಳ ಕುರಿತಂತೆ ನಾನು ಈ ಅಧಿವೇಶನದಲ್ಲಿ ಮಾಹಿತಿಯನ್ನು ನೀಡಲಿದ್ದೇನೆ. ತಾವು ಈಗ ನಾನು ಸ್ಲೈಡನ್ನು ಪ್ರೆಸೆಂಟ್ ಮಾಡ್ತಾ ಹೋಗ್ತೀನಿ. ಪ್ರತಿಯೊಂದು ಸ್ಲೈಡ್ಗೆ ಬರೋಕ್ಕಿಂತ ಮುಂಚೆ ತಾವುಗಳು ಒಂದು ವಾಯ್ಸನ್ನು ಗಮನಿಸ್ಬೋದು. ಅದು ಏನು ಶೀರ್ಷಿಕೆ ಇರ್ತದಲ್ಲ, ಪ್ರತಿಯೊಂದು ಶೀರ್ಷಿಕೆಯ ನಾವು ಮೂವ್ ಮಾಡಾದ ನಂತರ ಆ ಶೀರ್ಷಿಕೆಯ ಒಂದು ವಾಯ್ಸ್ ಬರ್ತದೆ, ಆಟೋಮೆಟಿಕ್ ಜನರೇಟೆಡ್ ವಾಯ್ಸ್ ಬರುತ್ತೆ, ಆ ಶೀರ್ಷಿಕೆ ಹೆಸರು ಬರುತ್ತೆ. ಕಾರಣ ಏನಂತಂದರೆ ಇದು ಒಂದು ಇನ್ಕ್ಲೂಸಿವ್ PPT. ಈಗ ನಾವು ತರಬೇತಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದ ಒಂದು ತರಬೇತುದಾರರು ಕೂಡ ಅಂಗವಿಕಲತೆಯುಳ್ಳ ವ್ಯಕ್ತಿಗಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾವು ಈ PPTಯನ್ನು ಪ್ರತಿಯೊಂದು ಸ್ಲೈಡ್ ಮೂವ್ ಮಾಡುವಂಥ ಸಂದರ್ಭದಲ್ಲಿ ತಾವು ಒಂದು ವಾಯ್ಸ್ ನೋಟು ಗಮನಿಸ್ಬೋದು. ಅದಾದ ನಂತರ ಆ ಒಂದು PPTಯಲ್ಲಿ ಇರುವ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಆ ತಜ್ಞ ಸಂಪನ್ಮೂಲ ವ್ಯಕ್ತಿಗಳು ಅವರು ವಿಷಯವನ್ನು ಮಂಡನೆ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಈ ಒಂದು ಇನ್ಕ್ಲೂಸಿವ್ ಆಗಲಿ ಅನ್ನೋ ನಿಟ್ಟಿನಲ್ಲಿ ಈ ರೀತಿ PPTಯನ್ನು ಸಿದ್ಧಪಡಿಸಿದ್ದೇವೆ. ಈ ಒಂದು ಅಧಿವೇಶನ ಕುರಿತು ನಾವು ಒನ್ ಬೈ ಒನ್ ವಿಷಯವನ್ನು ಗಮನಿಸೋಣ. ಸೊ ಅಂಗವಿಕಲತೆಯುಳ್ಳ ವ್ಯಕ್ತಿಗಳೊಂದಿಗೆ
ಅಂಗವಿಕಲತೆಯುಳ್ಳ ವ್ಯಕ್ತಿಗಳೊಂದಿಗೆ ಅಪೇಕ್ಷಿತ ವರ್ತನೆಗಳು.
ಸೊ ಈಗ ಈ ರೀತಿ ಒಂದು ವಾಯ್ಸ್ ನೋಟ್ ತಮಗೆ ಬರ್ತದೆ.
ಅಧಿವೇಶನದ ಅಂಶಗಳು.
ಸೊ ಪ್ರಮುಖವಾಗಿ ಈ ಒಂದು ಅಧಿವೇಶನದಲ್ಲಿ ಒಟ್ಟು 4 ಅಂಶಗಳನ್ನು ತಾವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ ಹೇಳುವಂಥ ಸಂದರ್ಭದಲ್ಲಿ. ಮೊದಲನೆಯ ಒಂದು ಅಂಶ ಏನಂತಂದರೆ, ಹೇಗೆ ನಾವು ನಡವಳಿಕೆ ಮತ್ತು ಅಪೇಕ್ಷಿತ ವರ್ತನೆಗಳಿಗೆ ಏನು ವ್ಯತ್ಯಾಸ, ಆ ಒಂದು ವಿಷಯಗಳ ಬಗ್ಗೆ ತಿಳ್ಕೊಳ್ತೀವಿ. ಹಾಗೆಯೇ ಎರಡನೇ ಒಂದು ಅಂಶದಲ್ಲಿ ಅಂಗವಿಕಲತೆಯುಳ್ಳ ವ್ಯಕ್ತಿಗಳು, ಮಕ್ಕಳು ಮಾನವ ವೈವಿಧ್ಯತೆಯ ಭಾಗ ಎಂಬುದನ್ನು ನಾವು ತಿಳಿಸೋ ಒಂದು ಪ್ರಯತ್ನ ಮಾಡ್ತೀವಿ. ಮೂರನೇ ಒಂದು ಅಂಶದಲ್ಲಿ ಅಂಗವಿಕಲತೆಯುಳ್ಳ ವ್ಯಕ್ತಿಗಳೊಂದಿಗೆ ವ್ಯವಹರಿಸುವಾಗ ಆತನ ಅಂಗವಿಕಲೆಗಿಂತ ವ್ಯಕ್ತಿಗೆ ಆದ್ಯತೆ ನೀಡುವ ಅಗತ್ಯತೆಯನ್ನು ತಿಳಿಸುವಂಥ ಪ್ರಯತ್ನ ಆಗ್ತದೆ. ಹಾಗೆಯೇ ನಾಲ್ಕನೇ ಅಂಶದಲ್ಲಿ ಗ್ರಂಥಾಲಯಕ್ಕೆ ಬರುವ ವಿವಿಧ ಅಂಗವಿಕಲತೆಯುಳ್ಳ ವ್ಯಕ್ತಿ, ಮಕ್ಕಳು ನಿರ್ದಿಷ್ಟ ಅವಶ್ಯಕತೆಗಳನ್ನು ಅರಿತು ಸ್ಪಂದಿಸುವ ಬಗೆಯನ್ನು ತಿಳಿಸಿಕೊಡ್ತಾ ಇದೆ. ಈ 4 ಅಂಶಗಳನ್ನು ಈ ಒಂದು ಅಧಿವೇಶನದಲ್ಲಿ ನಾವು ನೋಡ್ತಾ ಹೋಗೋಣ. ಈಗ ಮೊದಲನೇ ಒಂದು ಅಂಶವನ್ನು ನಾವು ಗಮನ ಹರಿಸೋಣ.
ನಡವಳಿಕೆ ಮತ್ತು ಅಪೇಕ್ಷಿತ ವರ್ತನೆಗಳು, ಎಟಿಕೆಟ್.
ಇದನ್ನು ಎಥಿಕೇಟ್ಸ್ ಅಂತ ನಾವು ಕರಿತೀವಿ. ಈ ಅಧಿವೇಶನ ಅಪೇಕ್ಷಿತ ವರ್ತನೆಗಂತ ಕರಿತೀವಿ ನಾವು. ಹಾಗಾದರೆ ಅಪೇಕ್ಷಿತ ವರ್ತನೆಗಳಿಗೆ ಮತ್ತು ನಡವಳಿಕೆ ಏನು ವ್ಯತ್ಯಾಸ ಸರ್ ಅಂತ ಕೇಳ್ಬೋದು ನೀವು. ಸೊ ಅಪೇಕ್ಷಿತ ವರ್ತನೆಗಳಿಗೆ ನಡವಳಿಕೆ ವ್ಯತ್ಯಾಸ ಅಂತಂದರೆ, ನಡವಳಿಕೆ ಅಂತಂದರೆ ಒಂದು ಸಂಸ್ಕಾರ ಅಂತ ಹೇಳ್ಬೋದು. ನಾವು ಚಿಕ್ಕ ವಯಸ್ಸಿನಿಂದಲೇ ನಮ್ಮ ಸಾಮಾನ್ಯವಾಗಿ ನಮ್ಮ ಕುಟುಂಬ ಮತ್ತು ಕುಟುಂಬದ ವರ್ಗದವರಿಂದ ನಾವು ಕಲ್ತಿರ್ಬೋದು, ನಮ್ಮ ಸುತ್ತಮುತ್ತಲಿನ ವಾತಾವರಣದಿಂದ ಕಲ್ತಿರ್ಬೋದು. ಅದರಿಂದ ನಮಗೆ ನಡವಳಿಕೆ ಒಂದು ನಾವು ಸ್ವತಃ ನಾವು ಗಳಿಸ್ಕೊಳ್ಳುವಂಥದ್ದು ಅದು ನಮ್ಮ ಸುತ್ತಮುತ್ತಲಿನ ಪರಿಸರದ ಮೂಲಕ ಆ ಒಂದು ಸಂಸ್ಕಾರವನ್ನು ನಾವು ಕಲಿತೀವಿ. ಮೊದಲನೇದಾಗಿ ಮನೆಯಿಂದನೇ ನಾವು ಸಂಸ್ಕಾರವನ್ನು ಕಲಿತೀವಿ, ಅದನ್ನು ನಡವಳಿಕೆ ಅಂತ ಹೇಳ್ತೀವಿ.
ಹಾಗಾದರೆ ಅಪೇಕ್ಷಿತ ವರ್ತನೆ ಅಥವಾ ಎತಿಕೇಟ್ ಅಂದರೆ ಏನು ಅಂತ ನೀವು ಕೇಳ್ಬೋದು. ಸೊ ಎತಿಕೇಟ್ ಅಂತ ಬಂದಾಗ ನಾವು ಸುತ್ತಮುತ್ತಲಿನ ಒಂದು ವಾತಾವರಣದಲ್ಲಿ ಎಲ್ಲ ವರ್ಗದ ಜನರು ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಉದಾಹರಣೆಗೆ ನಾವು ಒಂದು ವಾರ್ಡ್ನಲ್ಲೋ ಅಥವಾ ಒಂದು ಗಲ್ಲಿಯಲ್ಲಿ ವಾಸ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ವರ್ಗದ ಜನರು ಆ ಒಂದು ಗಲ್ಲಿ ಅಥವಾ ವಾರ್ಡ್ನಲ್ಲಿ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅಲ್ಲಿ ಯಾರು ಜನರು ಇರ್ತಾರೆ, ಯಾವ ವಿವಿಧ ಸಮಾಜದಲ್ಲಿ ಎಲ್ಲ ವರ್ಗದ ಜನರು ಇರ್ತಾರೆ. ಸೊ ನಮ್ಮ ಮಾನವರಲ್ಲಿ ಸೊ ನಾವು ಇನ್ನು ಜಾತಿ ವ್ಯವಸ್ಥೆ ಒಂದು ಆಗಿರ್ಬೋದು, ಹಾಗೇನೆ ಅದನ್ನು ಹೊರತಾಗಿ ನಾವು ದುರ್ಬಲ ವರ್ಗ ಅಂತ ಹೇಳ್ತೀವಿ. ನಮ್ಮ KARNATAKA ಪಂಚಾಯತ್ ರಾಜ್ ಕಾಯ್ದೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ದುರ್ಬಲ ವರ್ಗದ ಅಂತಂದರೆ ಮಹಿಳೆಯರು ಬರ್ತಾರೆ, ಮಕ್ಕಳು ಬರ್ತಾರೆ, ಹಾಗೆಯೇ ಅನುಸೂಚಿ ಜಾತಿಯವರು ಬರ್ತಾರೆ, ಅನುಸೂಚಿ ಪಂಗಡದವರು ಬರ್ತಾರೆ, ಹಾಗೆಯೇ ವಿಶೇಷ ಚೇತನರು ಬರ್ತಾರೆ, ಲಿಂಗತ್ವ ಅಲ್ಪಸಂಖ್ಯಾತರು ಬರ್ತಾರೆ. ಸೊ ಹಾಗಾಗಿ ನಮ್ಮ ನಡವಳಿಕೆ ಈ ಎಲ್ಲ ವರ್ಗದವರು ನಮ್ಮ ಒಂದು ವಾಸಿಸುವ ಸ್ಥಳದ ಎಲ್ಲ ವರ್ಗದ ಜನರಿದ್ದಾಗ ಆವಾಗ ನಮ್ಮ ನಡವಳಿಕೆ ಬೇರೆ ಆಗುತ್ತೆ. ಅಥವಾ ಅಲ್ಲಿ ಯಾರಾದರೂ ಒಬ್ಬರು ಈ ವರ್ಗದವರು ಇಲ್ಲ ಅಂತಂದರೆ ನಮ್ಮ ನಡವಳಿಕೆ ಬೇರೆ ಆಗುವ ಸಾಧ್ಯತೆ ಇರ್ತದೆ. ಸೊ ಹಾಗಾಗಿ ನಾವಿಲ್ಲಿ ಅಪೇಕ್ಷಿತ ವರ್ತನೆಗಳಂತಂದರೆ ಇದು ಒಂದು ಏನಂತಂದರೆ ಅಫಿಷಿಯಲ್ ಲ್ಯಾಂಗ್ವೇಜ್ ಅಂತ ಹೇಳಿದರೆ ತಪ್ಪಾಗಲಾರ್ದು. ಇದನ್ನು ನಾವು ಕಲ್ಕೊಳ್ಬೇಕಾಗ್ತದೆ, ಯಾಕಂದರೆ ಸೂಕ್ಷ್ಮ ಸ್ವಭಾವದವರು ಇರ್ತಾರೆ. ಹಾಗಾಗಿ ಅದನ್ನು ನಾವು ಅರ್ಥೈಸ್ಕೊಂಡು ಅಂಗವಿಕಲತೆಯುಳ್ಳ ವ್ಯಕ್ತಿಗಳು ಸೂಕ್ಷ್ಮ ಸ್ವಭಾವದವರಾಗಿರೋದ್ರಿಂದ ಅವ್ರ ಜೊತೆ ನಾವು ವರ್ತನೆಯನ್ನು ಮಾಡಬೇಕಾದ್ರೆ ಹೇಗೆ ವರ್ತನೆ ಮಾಡಬೇಕು ಅಂತ ಹೇಳಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದನ್ನೇ ಎತಿಕೇಟ್ಸ್ ಅಂತ ಹೇಳ್ತೀವಿ. ಉದಾಹರಣೆಗೆ ಇದನ್ನು ನಾವು ಎತಿಕೇಟ್ಸ್ ಅನ್ನೋದು ಇನ್ನೊಂದು ಒಂದು ಎಕ್ಸಾಂಪಲ್ ಮೂಲಕ ನಿಮ್ಗೆ ತಿಳಿಸ್ಕೊಡ್ತೀನಿ. ಉದಾಹರಣೆಗೆ ನಮ್ಮ ದೇಶದ ಪ್ರಧಾನಿಯವರು ಬೇರೆ ದೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ಸೊ ಅಲ್ಲಿ ಒಂದು ಸಂಸ್ಕಾರನೇ ಬೇರೆ ಆಗುತ್ತೆ. ಅವರು ನಮಸ್ಕಾರ ಮಾಡುವ ಒಂದು ಬಗೆ ಬೇರೆ ಆಗ್ಬೋದು, ನಮ್ಮ ಒಂದು ಸಂಸ್ಕೃತಿ ಪ್ರಕಾರ ನಾವು ಬೇರೆ ಆಗ್ಬೋದು. ಇದನ್ನು ಎತಿಕೇಟ್ ಅಂತ ಹೇಳ್ತೀವಿ. ಹಾಗಾಗಿ ಇದನ್ನು ನಾವು ಕಲಿಯುವಂಥದ್ದು. ಇದು ಸಂಸ್ಕಾರದಿಂದ ಎಲ್ಲವೂ ಬರುವಂಥದ್ದಾಗಲ್ಲ. ಯಾವೆಲ್ಲವೂ ಅಂಶಗಳು ಸಂಸ್ಕಾರದಿಂದ ಬರೋದಿಲ್ಲವೋ ಅಂಥ ಅಂಶಗಳನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ತಿಳ್ಕೊಂಡು ಓದ್ಕೊಂಡು ಅನುಭವದಿಂದ ಕೂಡ ಇವನ್ನ ಅರ್ಥ ಮಾಡಿಕೊಂಡು ನಾವು ನಡ್ಕೊಳ್ಬೇಕಾಗತ್ತೆ. ಇದೇ ನಡವಳಿಕೆ ಮತ್ತು ಅಪೇಕ್ಷಿತ ವರ್ತನೆಗಿರುವ ವ್ಯತ್ಯಾಸ ಸ್ನೇಹಿತರೆ. ಈಗ ಮುಂದಿನ ಒಂದು ಅಂಶವನ್ನು ನೋಡೋಣ. ಒಟ್ಟು ಈ ಅಪೇಕ್ಷಿತ ವರ್ತನೆಗಳಲ್ಲಿ ಮೂರು ಅಂಶಗಳನ್ನು ನಾವು ಗಮನದಲ್ಲಿಟ್ಕೊಳ್ಬೇಕಾಗತ್ತೆ. ಅವು ಮುಂದಿನ ಒಂದು ವಿಷಯ PPTಯಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ.
1. ಮಾನವ ವೈವಿಧ್ಯತೆಯ ಭಾಗವಾಗಿ ಅಂಗವಿಕಲತೆಯುಳ್ಳ ವ್ಯಕ್ತಿಗಳು, ಮಕ್ಕಳು.
ನೋಡಿ, ಅಂಗವಿಕಲಿತ ಉಳ್ಳ ವ್ಯಕ್ತಿಯು ಕೂಡ ಸಮಾಜದೊಂದು ಭಾಗ, ಅವರು ಸಮಾಜದ ಹೊರತಾಗಿ ಅಲ್ಲ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ, ಹೌದಾ? ಸೊ ಹಾಗಾಗಿ 1995ರಲ್ಲಿ ಏನು ನಮ್ಮ ಅಂಗವಿಕಲತೆಯುಳ್ಳ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ ಅಂಥೇಳಿ 1995ರಲ್ಲಿ ಮೊದಲು ಜಾರಿಗೆ ಬಂದಿತ್ತು. ಆ ಸಂದರ್ಭದಲ್ಲಿ ನಾವು ಮೆಡಿಕಲ್ ಡಿಸೆಬಿಲಿಟಿ ಆಧಾರದಲ್ಲಿ ಆ ಕಾಯ್ದೆ ರಚನೆ ಆಗಿತ್ತು. ವ್ಯಕ್ತಿಗಳನ್ನು ನಾವು ಏನಂದರೆ ವೈದ್ಯಕೀಯ ನ್ಯೂನತೆ ಆಧಾರದ ಮೇಲೆ ನಾವು ಅವ್ರನ್ನ ನೋಡ್ತಾ ಇದ್ವಿ. ಬಟ್ ಆದರೆ 2016ರಲ್ಲಿ ಏನು ಕಾಯ್ದೆ ಬಂತಲ್ಲ, ನಮ್ಮ rights of person with disability ಅಂತ ಹೇಳಿ ಕರಿತೀವಿ ನಾವು ಅದನ್ನು. ಸೊ ಅಲ್ಲಿ ನೀವು ತಾವು ಗಮನಿಸ್ಬೋದು, ವಿಕಲಚೇತನರ ಹಕ್ಕುಗಳ ಕುರಿತು ವಿಶ್ವಸಂಸ್ಥೆ ಒಡಂಬಡಿಕೆ ಅಂತಂದರೆ United Nation Convention on Rights of Person with Disability, ಈ ಒಂದು ಸಂಸ್ಥೆಯ ಒಂದು ಆಧಾರದಲ್ಲಿ, ಹಾಗೆಯೇ ನಮ್ಮ Rights of Person with Disability Act ಪ್ರಕಾರ ಈ ಅಂಗವಿಕಲತೆಯ ಸಾಮಾಜಿಕ ಮಾದರಿಯನ್ನು ಆಧರಿಸಿದೆ, ಅಂದರೆ ಸೋಷಿಯಲ್ ಮಾಡೆಲ್ನ ಆಧರಿಸಿದೆ. ಕಾರಣ ಏನಂತಂದರೆ, ಅಂಗವಿಕಲಿತ ವ್ಯಕ್ತಿಯುಳ್ಳ ವ್ಯಕ್ತಿ ಸಾಮಾನ್ಯರಂತೆ ಕೂಡ ಅವರು ಕೂಡ ಸಮಾಜದಲ್ಲಿ ಎಲ್ಲ ರೀತಿಯಲ್ಲಿ ತೊಡಸ್ಕೊಳ್ಳೋಕೆ ಸಾಧ್ಯತೆ ಇದೆ, ಬಟ್ ಅದಕ್ಕೆ ಪೂರಕವಾದ ಒಂದು ವಾತಾವರಣವಿಲ್ಲ. ಅದು ಹಾಗಾಗಿ ಸೋಷಿಯಲ್ ಮಾಡೆಲ್ ಅಂತ ಹೇಳಿ ಇವರು ವಿವರಣೆಯನ್ನು ನೀಡಿದ್ದಾರೆ. ತಾವು ಗಮನಿಸಬಹುದು, ವ್ಯಕ್ತಿಗಳು ವೈದ್ಯಕೀಯ ನ್ಯೂನತೆಯನ್ನು ಹೊಂದಿದ್ದರೆ ಸಾಮಾಜಿಕವಾಗಿ ನಿರ್ಮಿತವಾಗಿರುವ ಅಡೆತಡೆಗಳು ನಾಗರಿಕ ಜೀವನದಲ್ಲಿ ಅವರ ಪೂರ್ಣ ಭಾಗವಹಿಸುವಿಕೆಯನ್ನು ತಡೆಯುತ್ತದೆ ಎಂದು ಗುರುತಿಸುತ್ತದೆ. ಉದಾಹರಣೆಗೆ, ಅಂಗವಿಕಲ ವ್ಯಕ್ತಿ ಒಂದು ಕಚೇರಿಗೆ ಬಂದಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಒಂದು ವೇಳೆ ಅವರು ದೈಹಿಕ ಅಂಗವಿಕಲತೆಯನ್ನು ಹೊಂದಿದರೆ ಅಲ್ಲಿ ರ್ಯಾಂಪ್ ವ್ಯವಸ್ಥೆ ಇರಲಿಲ್ಲ ಅಂತಾರೆ, ಅವ್ರಿಗೆ ಅಲ್ಲಿ ಕಚೇರಿ ಒಳಗಡೆ ಬರೋದೇ ಚಾಲೆಂಜ್ ಆಗ್ಬೋದು. ಒಂದು ವೇಳೆ ಒಬ್ಬ ವ್ಯಕ್ತಿ ಕಚೇರಿ ಬಂದಾದ ನಂತರ ಅವ್ರಿಗೇನು ಒಂದು ವೇಳೆ ಅವರಿಗೆ ಶ್ರವಣ ದೋಷ ಇತ್ತು ಅಂತಂದಾಗ ಆ ಪೂರ್ವ ನಮಗೆ ಭಾವನೆ ನಮ್ಮಲ್ಲಿ ಇರಬೇಕಾಗತ್ತೆ. ಸೊ ಇದ್ದಾಗ ಮಾತ್ರ ಆ ವ್ಯಕ್ತಿ ಜೊತೆಗೆ ನಾವು ಸರಿಯಾಗಿ ನಾವು ಅವ್ರನ್ನ ಅರ್ಥ ಮಾಡಿಕೊಂಡು ಅವ್ರ ಜೊತೆಗೆ ಸಂವಹನ ಮಾಡಬೇಕಾಗತ್ತೆ. ಅದೇ ರೀತಿ ಈಗ ನಾವು ಪ್ರೆಸೆಂಟೇಷನ್ ಮಾಡುವಂಥ ಸಂದರ್ಭದಲ್ಲಿ ನಾವು ವಾಯ್ಸ್ ನೋಟ್ ಹಾಕಿದ್ದೀವಿ. ಸೊ ಈ ರೀತಿಯ ಅಂಶಗಳನ್ನು ನಾವು ಅವರಿಗೂ ಕೂಡ ಒದಗಿಸಿಕೊಟ್ಟರೆ ಸಾಮಾನ್ಯರಂತೆ ಅವರು ಕೂಡ ಸಮಾಜದಲ್ಲಿ ಯಾವುದೇ ಬದಲಾವಣೆ ಇಲ್ಲದೆ ಅವರು ಕೂಡ ಅವರ ಒಂದು ಸಾಮರ್ಥ್ಯವನ್ನು ಪ್ರದರ್ಶನೆಯನ್ನು ಮಾಡಬಹುದು. ಹಾಗಾಗಿ ಈ Rights of Person with Disability Act 2016 ಏನು ಹೇಳುತ್ತಂದರೆ ಸೋಷಿಯಲ್ ಮಾಡೆಲನ್ನು ರೆಫರ್ ಮಾಡ್ತದೆ.
ಅಂತರ್ಗತ ಮೌಲ್ಯ ಮತ್ತು ಸಮಾನತೆ, ಇಂಟ್ರೆನ್ಸಿಕ್ ವರ್ತ್ ಅಂಡ್ ಇಕ್ವಾಲಿಟಿ.
ಸಾಮಾನ್ಯರ ಹಾಗೆ ಅಂಗವಿಕಲಿತ ವ್ಯಕ್ತಿಗಳು ಕೂಡ ಅವರೂ ಕೂಡ ಹುಟ್ಟಿನಿಂದಲೇ ಹಕ್ಕು ಮತ್ತು ಘನತೆಗಳನ್ನು ಹೊಂದಿರ್ತಾರೆ. ಸಾಮಾನ್ಯವಾಗಿ ನಾವು ಹೇಳ್ತೀವಿ, ಯಾವಾಗ ಆ ಒಂದು ಮಗು ಗರ್ಭದಲ್ಲಿ, ಅಂದರೆ ಒಂದು ತಾಯಿ ಗರ್ಭದಲ್ಲಿ ಮಗುನ ಧರಿಸ್ತಾಳೆ, ಆ ಮಗು ಅಲ್ಲಿಂದ ನಾವು ಹಕ್ಕುಗಳನ್ನು ನೀಡ್ತೀವಿ. ಅದೇ ರೀತಿ ಎಲ್ಲರಿಗೂ ಕೂಡ ಸಮಾನದ ಒಂದು ಹಕ್ಕಿದೆ ಸಂವಿಧಾನದ ಪ್ರಕಾರ. ಸೊ ಆ ಹಕ್ಕಿನಂತೆ ಇವ್ರಿಗೂ ಕೂಡ ಅಂಗವಿಕಲಿತ ವ್ಯಕ್ತಿಗಳು ಕೂಡ ಅವ್ರದ್ದೇ ಆದ ಮೌಲ್ಯ ಇದೆ. ಅವರು ಕೂಡ ನಮ್ಮಂತೆ ಚಿಂತನೆ ಮಾಡಬಲ್ಲರು, ನಮ್ಮಂತೆ ಕಾರ್ಯನಿರ್ವಹಿಸಬಲ್ಲರು. ಆ ನಿಟ್ಟಿನಲ್ಲಿ ಅವರಿಗೆ ಆ ಹಕ್ಕಿದೆ. ಒಂದು ವೇಳೆ ಇದನ್ನು ಅಂಗವಿಕಲತೆ ಆಧಾರದ ಮೇಲೆ ಯಾವುದೇ ರೀತಿಯ ತಾರತಮ್ಯವು ಅವರ ಸಂವಿಧಾನ ಹಕ್ಕುಗಳ ಉಲ್ಲಂಘನೆಯಾಗಿದೆ. ಒಂದು ವೇಳೆ ನಾವು ಅವರ ಅಂಗವಿಕಲತೆಯುಳ್ಳ ವ್ಯಕ್ತಿಗಳಿಗೆ ಅವರ ಒಂದು ನ್ಯೂನತೆ ಆಧಾರದ ಮೇಲೆ ನಾವು ನೋಡೋದಾದರೆ, ಮನೋಭಾವನೆ ಇಟ್ಟುಕೊಂಡು ನೋಡೋದಾದರೆ ತಪ್ಪಾಗುತ್ತೆ. ಅವ್ರನ್ನ ಅದೇ ರೀತಿ ನಾವೇನಾದರೂ ಟ್ರೀಟ್ ಮಾಡಿದರೆ ಅದು ಸಾಂವಿಧಾನಿಕ ಹಕ್ಕುಗಳ ಉಲ್ಲಂಘನೆಯಾಗಿದೆ. ಆ ಸಂದರ್ಭದಲ್ಲಿ ಶಿಕ್ಷೆಗೆ ಅರ್ಹರಾಗ್ತೀವಿ ನಾವೆಲ್ಲರೂ, ಒಂದು ವೇಳೆ ಆ ರೀತಿ ನಾವು ನಡ್ಕೊಂಡ್ರೆ.
ವೈವಿಧ್ಯತೆಯನ್ನು ಅರಿತುಕೊಳ್ಳುವುದು, ಅಂಡರ್ಸ್ಟ್ಯಾಂಡಿಂಗ್ ಡೈವರ್ಸಿಟಿ.
ಪ್ರತಿಯೊಬ್ಬರೂ ಕೂಡ ವಿಭಿನ್ನವಾಗಿರ್ತವೆ. ಈಗ ನಮ್ಮ ಐದು ಬೆರಳು ಸಮ ಇರಲ್ಲ ಅಂತ ಹೇಳ್ತೀವಲ್ಲ, ಹಾಗಾಗಿ ನಮ್ಮ ಮನೆಯಲ್ಲಿ ಇರುವಂಥ ಜನರ ಒಂದು ಏನು ಬಿಹೇವಿಯರ್ ಅಂತ ಹೇಳಿದ ನಡವಳಿಕೆ ಬೇರೆ ಬೇರೆ ಆಗಿರ್ತದೆ. ಹಾಗಾಗಿ ಉದಾಹರಣೆಗೆ ನಾವು ಒಬ್ಬ ಅಂಧತ್ವವುಳ್ಳ ಅಂಗವಿಕಲತೆಯುಳ್ಳ ವ್ಯಕ್ತಿಯನ್ನು ನೋಡೋದಾದರೆ ಅಲ್ಲಿ ಪಾರ್ಷಿಯಲಿ ಬ್ಲೈಂಡ್ ಆಗಿರ್ಬೋದು, ಫುಲ್ಲಿ ಬ್ಲೈಂಡ್ ಆಗಿರ್ಬೋದು, ಅಥವಾ ಫುಲ್ಲಿ ಬ್ಲೈಂಡ್ ಆಗಿರುವಂಥ ಏನು ಅವರು ನೋಡುವಂಥ ರೀತಿ ಏನಾಗಿರ್ಬೋದು ಒಂದೇ ಇರ್ತ ಅಂದ್ಕೊಳ್ಬಾರ್ದು. ನಾವು ಒಂದೇ ರೀತಿ ಎಲ್ಲರೂ ನಡ್ಕೊಳ್ತಾರೆ ಅನ್ನೋದು ಕೂಡ ನಾವು ಮನೋಭಾವನೆಯನ್ನು ಇಟ್ಕೊಳ್ಬಾರ್ದು. ಕಾರಣ ಏನಂತಂದರೆ ಅವರು ಬೆಳೆದಂಥ ಒಂದು ಪರಿಸರವನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹಾಗಾಗಿ ಯಾರನ್ನು ಕೂಡ ನಾವು ಯಾವುದೇ ಒಂದು ಅಂಗವಿಕಲತೆಯುಳ್ಳ ವ್ಯಕ್ತಿ ಜೊತೆ ಮಾತಾಡುವಂಥ ಸಂದರ್ಭದಲ್ಲಿ ಪೂರ್ವಾಗ್ರಹ ಪೀಡಿತರಾಗಬಾರ್ದು. ಅವರು ಇದೇ ಹೇಳ್ತಾರೆ, ಇದೇ ಮಾತಾಡ್ತಾರೆ ಅನ್ನೋದು ಒಂದು ಊಹಿಸ್ಕೊಳ್ಳೋದು ಕೂಡ ತಪ್ಪಾಗತ್ತೆ. ಕಾರಣ ಏನಂತಂದರೆ ಅವರು ವಿಭಿನ್ನ ಭೌಗೋಳಿಕ ಒಂದು ಪ್ರದೇಶದಲ್ಲಿ ಒಂದು ಪರಿಸರದಲ್ಲಿ ಬೆಳೆದಿರ್ತಾರೆ. ಹಾಗಾಗಿ ಎಲ್ಲರ ಅಭಿಪ್ರಾಯ ಕೂಡ ಬೇರೆ ಬೇರೆ ಆಗುತ್ತೆ. ಆ ಅಭಿಪ್ರಾಯಗಳನ್ನು ನಾವು ಗೌರವಿಸಬೇಕಾಗುತ್ತೆ ಸ್ನೇಹಿತರೆ.
ಪರಸ್ಪರ ಛೇದಕತೆ, ಇಂಟರ್ಸೆಕ್ಷನಾಲಿಟಿ.
ಸೊ ಹಾಗಾದರೆ ಅಂಗವಿಕಲತೆಯುಳ್ಳ ವ್ಯಕ್ತಿಗಳು ಸಮಾಜದ ಮುನ್ನೆಲೆ ಬರಬೇಕಾದ್ರೆ ಸಾಕಷ್ಟು ಚಾಲೆಂಜಸ್ ಇದೆ. ಸೊ ಇಲ್ಲಿ ಏನು ಹೇಳುತ್ತಂತಂದರೆ, ಒಂದು ವೇಳೆ ತಾವು ಗಮನಿಸ್ಬೋದು, ಒಂದು ವೇಳೆ ಒಂದಕ್ಕಿಂತ ಹೆಚ್ಚಿನ ದುರ್ಬಲ ವರ್ಗಗಳಿಗೆ ಸೇರಿದ್ದರೆ ಅವರುಗಳ ಎದುರುಗೊಳ್ಳುವ ತಾರತಮ್ಯಗಳ ಸಂಕೀರ್ಣತೆ ಕುರಿತಂತೆ ಈ ಪರಿಕಲ್ಪನೆ ವಿವರಿಸುತ್ತದೆ. ಪರಸ್ಪರ ಛೇದಕತೆ ಅಂತಂದರೆ ಒಬ್ಬ ವ್ಯಕ್ತಿ, ಉದಾಹರಣೆಗೆ ನಾವು ಹೇಳ್ತೀವಿ, ಒಬ್ಬ ವ್ಯಕ್ತಿ ಮಹಿಳೆಯಾಗಿದ್ದಲ್ಲಿ ಆಕೆ ಎದುರಿಸುವ ಸವಾಲುಗಳು ಜೊತೆಗೆ ಆ ಮಹಿಳೆ ಒಂದು ವೇಳೆ ಪರಿಶಿಷ್ಟ ಜಾತಿ ಎಂದು ಗುರುತಿಸಲ್ಪಟ್ಟಿದ್ದರೆ ಸಮಸ್ಯೆಗಳ ತೀವ್ರತೆ ಮತ್ತಷ್ಟು ಹೆಚ್ಚಳವಾಗುತ್ತದೆ. ನಾವು ಸಾಮಾನ್ಯವಾಗಿ ದುರ್ಬಲ ವಲ್ನರಬಲ್ ಗ್ರೂಪ್ಸ್ ಅಂದರೆ ಮಹಿಳೆಯರನ್ನು ಸೇರಿಸ್ತೇವೆ. ಮಹಿಳೆ ಅಂತಂದರೆ ದುರ್ಬಲ. ಒಂದು ವೇಳೆ ಆ ಮಹಿಳೆ ದುರ್ಬಲ ಮಹಿಳೆ ಪರಿಶಿಷ್ಟ ಜಾತಿಗೆ ಸೇರುವುದಾಗಿದೆ, ಇನ್ನಷ್ಟು ಸವಾಲುಗಳನ್ನು ಸಮಾಜದಲ್ಲಿ ಆಕೆ ಎದುರಿಸಬೇಕಾಗುತ್ತೆ. ಹಾಗೆಯೇ ಮುಂದುವರೆದು ಇದೇ ಮಹಿಳೆ ಗ್ರಾಮವಾಸಿಯಾಗಿದ್ದಲ್ಲಿ ಆಕೆ ಎದುರಿಸುವ ಸಮಸ್ಯೆಗಳು ಇನ್ನಷ್ಟು ಸಂಕೀರ್ಣ ಆಗ್ತವೆ. ಅದರ ಜೊತೆಗೆ ಏನಾದರೂ ಆ ಮಹಿಳೆ ಅಂಗವಿಕಲತೆಯನ್ನು ಹೊಂದಿದ್ದರೆ ಮತ್ತಷ್ಟು ಸಂಕೀರ್ಣ ಆಗ್ಬೋದು. ಹಾಗಾಗಿ ನಾವು ಅವ್ರನ್ನ ನೋಡುವಂಥ ಸಂದರ್ಭದಲ್ಲಿ ಸಮಾನರಾಗಿ ನಮ್ಮ ಸಂವಿಧಾನ ಏನು ಹೇಳ್ತದಲ್ಲ, ಸಂವಿಧಾನದ ಆಶಯಗಳಂತೆ ಪ್ರಿಯಾಂಬಲ್ ಹೇಳುವಂತೆ ನಾವು ಎಲ್ಲರನ್ನೂ ಒಂದೇ ಥರನಾಗಿ ನೋಡಬೇಕಾಗ್ತದೆ. ಸೊ ಹಾಗಾಗಿ ಎಲ್ಲರನ್ನೂ ಕೂಡ ಎಲ್ಲರಿಗೂ ಸಮಾನವಾದ ಒಂದು ಅವಕಾಶವನ್ನು ನೀಡಬೇಕಾಗುತ್ತೆ. ಯಾವುದೇ ಒಂದು ವರ್ಗ ಆಗಿರ್ಬೋದು ಅಥವಾ ಅವರು ಯಾವುದೇ ವಿವಿಧ ಥರದ ದುರ್ಬಲತೆಗಳನ್ನು ಹೊಂದಿದ್ದರೂ ಕೂಡ ನಾವು ಅವ್ರನ್ನ ಸಮಾನರನ್ನಾಗಿ ಕಾಣಬೇಕಾಗುತ್ತೆ. ಅವರಿಗೆ ಅವ್ರದೇ ಥರನಾದ ಒಂದು ಅವಕಾಶಗಳನ್ನು, ಅವ್ರಿಗೆ ಅಗತ್ಯಕ್ಕೆ ಅನುಗುಣವಾಗಿ ಅವಕಾಶಗಳನ್ನು ನಾವು ಸೃಜನೆಯನ್ನು ಮಾಡಬೇಕಾಗತ್ತೆ.
2. ಅಂಗವಿಕಲತೆಯುಳ್ಳ ವ್ಯಕ್ತಿಗಳೊಂದಿಗೆ ವ್ಯವಹರಿಸುವಾಗ ಆತನ ಅಂಗವಿಕಲತೆಗಿಂತ ವ್ಯಕ್ತಿಗೆ ಆದ್ಯತೆ ನೀಡುವಿಕೆ.
ನೋಡಿ, ಎರಡನೇ ಅಂಶ ಪ್ರಮುಖವಾಗಿ ನಾವು ಅಂಗವಿಕಲತೆ, ಯಾವುದೇ ಅಂಗವಿಕಲತೆಯುಳ್ಳ ವ್ಯಕ್ತಿಗಳನ್ನು ಜೊತೆಗೆ ಮಾತಾಡಬೇಕಾದ್ರೆ ಅವರ ಹೆಸರನ್ನು ಸಂಬೋಧಿಸಿ ಮಾತನಾಡಬೇಕಾಗತ್ತೆ, ಅವರ ಒಂದು ಅಂಗವಿಕಲತೆಯನ್ನಲ್ಲ. ಸಾಮಾನ್ಯವಾಗಿ ಅವ್ರಿಗೆ ಅದನ್ನು ನೋವುಂಟು ಮಾಡುವ ಸಾಧ್ಯತೆ ಇರ್ತದೆ. ಅವರಿಗೂ ಒಂದು ಗೌರವ ಕೊಡಬೇಕು. ಅವರು ಅವರ ಕಾರಣದಿಂದ ಅಂಗವಿಕಲತೆಯನ್ನು ಹೊಂದಿಲ್ಲ, ಇದು ಸೃಷ್ಟಿ ನಿಯಮ, ಅವರು ಕೂಡ ಸೃಷ್ಟಿಯ ಒಂದು ಭಾಗ. ಹಾಗಾಗಿ ಎಲ್ಲರಿಗೂ ಕೂಡ ಸಮಾನವಾದ ಒಂದು ರೆಸ್ಪೆಕ್ಟ್ ಇರ್ತದೆ, ಅವರಿಗೆ ಒಂದು ಘನತೆ ಇರ್ತದೆ. ಹಾಗಾಗಿ ಯಾವುದೇ ವ್ಯಕ್ತಿ ಅಂಗವಿಕಲತೆಯುಳ್ಳ ವ್ಯಕ್ತಿ ಬಂದಾಗ ಅವರ ಹೆಸರನ್ನು ನಾವು ಹೆಸರನ್ನು ಉಲ್ಲೇಖಿಸಿ ಸಂಬೋಧನೆ ಮಾಡಬೇಕಾಗುತ್ತೆ. ಅದೇ ಅವರಿಗೆ ಮೊದಲನೇ ನಾವು ಕೊಡುವಂಥ ಗೌರವ. ಸೊ ಉದಾಹರಣೆಗೆ ಶ್ರವಣ ದೋಷ ಇರುವ ವ್ಯಕ್ತಿ ಅಂತ ಬಂದಾಗ ನಾವು ನೀವು ಶ್ರವಣ ದೋಷ ಉಳ್ಳವನು ಅಂತ ಅಥವಾ ಶ್ರವಣ ದೋಷದಿಂದಲೇ ಅಂದು ಉದಾಹರಣೆಗೆ ನಾವು ಹೇಳ್ತೀವಿ ಶ್ರವಣ ನ್ಯೂನತೆ ವ್ಯಕ್ತಿ ಅಂತ ಹೇಳಿ ನೇರವಾಗಿ ಹೇಳೋ ಬದಲಾಗಿ ಅವರ ಹೆಸರನ್ನು ಮೊದಲನೇ ಸಂಬೋಧಿಸಿ ನಾವು ಮಾತನಾಡುವುದು ಸರಿ, ಸಮಂಜಸವಾಗ್ತದೆ ಅನ್ನೋದು ಈ ಒಂದು ಅಂಶದ ಪ್ರಮುಖ ಉದ್ದೇಶ.
ವೈಯಕ್ತಿಕ ಆಯ್ಕೆಗಳನ್ನು ಗೌರವಿಸುವಿಕೆ.
ಹಾಗೆಯೇ ಅಂಗವಿಕಲತೆಯುಳ್ಳ ವ್ಯಕ್ತಿಗಳಲ್ಲಿ ಮನೋಭಾವನೆ ಒಂದೇ ಆಗಿರಲಿಕ್ಕಿಲ್ಲ. ಸೊ ಒಮ್ಮೆ ಒಬ್ಬೊಬ್ಬರ ವ್ಯಕ್ತಿಗಳು ಏನಾಗ್ತಾರೆ ಅಂತಂದರೆ ಅವರು ಸಾಮಾನ್ಯವಾಗಿ ವ್ಯಕ್ತಿ ಮೊದಲ ಭಾಷೆಯನ್ನು ಅನಿಸೋದು ಸೂಕ್ತ ಅಂತ ನಾವು ಹೇಳ್ತೀವಿ. ಆದರೆ ನಿರ್ದಿಷ್ಟ ವ್ಯಕ್ತಿ ಅಂಗವಿಕಲತೆಯಿಂದ ಗುರುತಿಸಿಕೊಳ್ಳಲು ಇಚ್ಛಿಸಿದ್ದಲ್ಲಿ ಅದನ್ನು ಪರಿಗಣಿಸುವುದು ಸೂಕ್ತ. ಬ್ಲೈಂಡ್ ಪರ್ಸನ್ ಅಂತಂತ ನಾನು ನೀವು ಗುರುತಿಸಿ ಅಂತ ಹೇಳಿದಾಗ ಸೊ ಎಲ್ಲರೂ ನಾವು ಇಂಟ್ರೊಡ್ಯೂಸ್ ಮಾಡಬೇಕಾದ್ರೆ ಎಲ್ಲರ ವ್ಯಕ್ತಿಯ ಹೆಸರಿಂದ ಹೇಳ್ತಾ ಇದ್ವಿ. ಬೇರೆದವ್ರ ಜೊತೆಗೆ ಅವ್ರ ಒಡನಾಟ ಸುಲಭ ಆಗ್ಬೋದು ಅನ್ನೋ ಮನೋಭಾವನೆಯಲ್ಲಿ ಅವ್ರು ಹೇಳ್ಬೋದು, ನಾನು ಬ್ಲೈಂಡ್ ಅನ್ನೋದನ್ನು ಎಲ್ಲರಿಗೂ ಗೊತ್ತಾಗಲಿ, 39 ಜನ ಕ್ಲಾಸಲ್ಲಿ ಇರ್ತಾರೆ, ನಾವು ಒಬ್ಬನೇ ಇದ್ದಂತಂದ ಸಂದರ್ಭದಲ್ಲಿ ಅವ್ರನ್ನ ಉಲ್ಲೇಖ ಮಾಡಿ ಹೇಳಿ ಅಂತೇಳಿ ಅವನು ಬಯಸ್ಬೋದು. ಯಾಕಂತಂದರೆ ಅವ್ರನ್ನ ಅವ್ರ ಜೊತೆಗೆ ಉಳಿದ 39 ಸ್ನೇಹಿತರು ಅವ್ರ ಜೊತೆಗೆ ಅವ್ರ ಜೊತೆ ಹೇಗೆ ಸಂವಹನ ಮಾಡ್ಬೋದು ಅನ್ನೋದು ಅವ್ರಿಗೂ ಕೂಡ ಗೊತ್ತಾಗುತ್ತೆ ಆ ಸಂದರ್ಭದಲ್ಲಿ. ಹಾಗಾಗಿ ಒಂದಿಷ್ಟು ಸಂದರ್ಭಗಳಲ್ಲಿ ಆ ವ್ಯಕ್ತಿಗಳು ಅವರ ಅಂಗವಿಕಲತೆಯನ್ನು ನಮೂದಿಸಿ ಮಾತನಾಡಿ ಅನ್ನೋದು ಅವರ ಒಂದು ಅಭಿಲಾಷೆ ಆಗಿರ್ತದೆ, ಹೇಳ್ಕೊಳ್ಳೋಕೆ ಬಯಸ್ತಾರೆ. ಹಾಗಾಗಿ ಅದನ್ನ ಹೇಳಿ ನಾವು ಅವರ ಒಂದು ಇಚ್ಛೆಯ ಅನುಗುಣವಾಗಿ ನಾವು ಮಾತನಾಡಬೇಕಾಗ್ತದೆ ಸ್ನೇಹಿತರೆ.
ಅಪೇಕ್ಷಿತ ಸಂವಹನ ವಿಧಾನ.
ನೋಡಿ, ಅಂಗವಿಕಲತೆಯುಳ್ಳಂಥ ವ್ಯಕ್ತಿ ಅಂತ ನಮ್ಮ ಕಣ್ಮುಂದೆ ಬಂದಾಗ ಅವ್ರ ಜೊತೆಗೆ ಸಹಾಯಕರಂತೂ ಬರ್ಬೋದು. ಸೊ ನೇರವಾಗಿ ನಾವು ಅವರೊಂದಿಗೆ ಮಾತನಾಡೋದು ಸೂಕ್ತ. ಅವರ ಸಹಾಯಕರು ಬಂದಾಗ ಅವ್ರ ಜೊತೆಗೆ ಮಾತನಾಡೋದು ಅವರಿಗೆ ಶೋಭೆ ತರಲ್ಲ, ಅವರಿಗೆ ನೋವನ್ನುಂಟು ಮಾಡ್ಬೋದು. ಅವರು ಕೂಡ ಒಬ್ಬ ವ್ಯಕ್ತಿ, ಸಾಮಾನ್ಯತೆ ಕೂಡ ಅವರು ಕೂಡ ವ್ಯಕ್ತಿಯಾಗೋದರಿಂದ ಹಾಗಾಗಿ ಅವರ ಸಂಬಂಧಿಕರು ಅಥವಾ ಸಹಚರರೊಂದಿಗೆ ಮಾತನಾಡದೆ ನೇರವಾಗಿ ಅವ್ರ ಜೊತೆಗೆ ಸಂವಹನ ನಡೆಸುವ ಮುಖಾಂತರ ಅವ್ರಿಗೆ ನಾವು ಗೌರವವನ್ನು ಕೊಡಬೇಕು. ಅದರಿಂದ ಅವರ ಒಂದು ಆತ್ಮವಿಶ್ವಾಸ ಕೂಡ ಹೆಚ್ಚಾಗುತ್ತೆ ಅನ್ನೋದು ನಾವು ಇಲ್ಲಿ ಗಮನ ಹರಿಸಬೇಕಾಗ್ತದೆ. ಸೊ ಇನ್ನೊಂದು ಏನು ನಿರೀಕ್ಷೆ ಮಾಡ್ತಾರೆ ಅಂದರೆ ಅವರು ಅನುಕಂಪ ಬಯಸಲ್ಲ, ಅವ್ರ ಜೊತೆಗೆ ನೇರವಾಗಿ ನಾವು ಸ್ಪಷ್ಟ ಮತ್ತು ನೇರ ಭಾಷೆಯಲ್ಲಿ ಮಾತನಾಡಬೇಕಾಗ್ತದೆ.
ಅದು ಬಹಳಷ್ಟು ಮಹತ್ವ ಪಡೀತದೆ. ಸಾಮಾನ್ಯ ಧ್ವನಿ ಮತ್ತು ಮುಖದ ಅಭಿವ್ಯಕ್ತಿ. ಒಂದು ವೇಳೆ ನಮಗೆ ಗೊತ್ತಾಯಿತು ಶ್ರವಣ ನ್ಯೂನತೆ ಇರೋ ವ್ಯಕ್ತಿ ಅಂತಂದಾಗ, ಸೊ ಅವರು ಈಗಾಗಲೇ ಅವರು ಆ ಭಾಷೆನ ನಾವು ಮಾತನಾಡುವಂಥ ಸಂದರ್ಭದಲ್ಲಿ ಆ ಭಾಷೆನ ಕಲ್ತಿರ್ತಾರೆ. ನಮ್ಮ ಲಿಪ್ ಮೂಮೆಂಟ್ ಮೂಲಕ ಅವ್ರು ಗಮನಿಸ್ಬೋದು ನಾವು ಏನು ಮಾತಾಡ್ತಾರೆ ಅಂಥೇಳಿ. ಅವ್ರಿಗೆ ಗೊತ್ತಾಗಬಾರ್ದು ಅಂಥೇಳಿ ನಾವು ಓವರ್ ಎಕ್ಸ್ಪ್ರೆಷನ್ ಆಗಿ ಎಕ್ಸ್ಪ್ರೆಸಿಟಿವ್ ಆಗಿ ಮಾತಾಡೋದು ಅವ್ರಿಗೆ ಗೊತ್ತಾಗಲಿ ಅಂಥೇಳಿ, ಅದು ಕೂಡ ಅವರಿಗೆ ಏನಂತಂದರೆ ಒಂದು ಅವಹೇಳನಕಾರಿ ಅಂತ ಕಾಣುತ್ತೆ. ಹಾಗಾಗಿ ದಯವಿಟ್ಟು ನಾವು ಸಾಮಾನ್ಯ ಧ್ವನಿಯಂತೆ ಎಲ್ಲರ ಜೊತೆ ಹೇಗೆ ಮಾತನಾಡ್ತೀವಿ ಅವರು ಕೂಡ ಅವ್ರ ಜೊತೆಗೆ ಹಾಗೇನೆ ಮಾತನಾಡಬೇಕು. ಅವರು ಕೂಡ ಏನೋ ನಮ್ಮ ಲಿಪ್ ಮೂವ್ಮೆಂಟ್ ಮೂಲಕ, ಉದಾಹರಣೆಗೆ ಒಂದು ಎಕ್ಸಾಂಪಲ್ ನಾನು ಹೇಳಿದ್ನಲ್ಲ, ಶ್ರವಣ ನ್ಯೂನತೆಯವರು ನಮ್ಮ ಲಿಪ್ ಮೂವ್ಮೆಂಟ್ ಆಧಾರದಲ್ಲಿ ನ್ಯಾಚುರಲ್ ಆಗಿ ಮಾತಾಡೋದನ್ನು ಅವ್ರು ಗ್ರಹಿಸೋ ಸಾಮರ್ಥ್ಯ ಅವರಲ್ಲಿ ಇರ್ತದೆ. ಹಾಗಾಗಿ ನಾವು ಯಾವ ಸಾಮಾನ್ಯ ಧ್ವನಿ, ಮುಖದ ವೈವಿಧ್ಯ ಕೂಡ ಸಾಮಾನ್ಯವಾಗಿ ಇರಬೇಕಾಗುತ್ತೆ ಸ್ನೇಹಿತರೆ.
ಇತರ ಪ್ರಮುಖ ಅಪೇಕ್ಷಿತ ಸಂವಹನ ವಿಧಾನಗಳು.
ಯಾವುದೇ ಒಂದು ಅಂಗವಿಕಲತೆಯುಳ್ಳ ಸಮುದಾಯ ಬಗ್ಗೆ ಅಥವಾ ವ್ಯಕ್ತಿ ಬಗ್ಗೆ ಮಾತನಾಡಬೇಕಾದ್ರೆ ನಾವು ಚಿಂತನಶೀಲರಾಗಬೇಕಾಗುತ್ತೆ. ಯಾಕಂದರೆ ಅವರ ಒಂದು ನಾವು ಅವರು ಜಾಗದಲ್ಲಿ ನಿಂತ್ಕೊಂಡು ನಾವು ಅವರನ್ನು ನಾವು ಫೀಲ್ ಮಾಡಬೇಕಾಗತ್ತೆ. ಸೊ ಎಂಪತಿ ಅಂತ ಕರಿತೀವಿ ನಾವು. ಹಾಗಾಗಿ ಅವರ ಸಿಚುವೇಶನ್ಸ್ಗಳಿದನ್ನು ಅರ್ಥ ಮಾಡಿಕೊಂಡು ನಾವು ಅವ್ರ ಬಗ್ಗೆ ಏನಾದರೂ ಹೇಳಬೇಕಾದ್ರೆ ಅವ್ರನ್ನ ಅರ್ಥೈಸ್ಕೊಂಡು ನಾವು ಮಾತಾಡಬೇಕಾಗುತ್ತೆ. ಮತ್ತು ಪದಗಳ ಬಳಕೆ ಕೂಡ ಭಾಳಷ್ಟು ಸೂಕ್ಷ್ಮವಾಗಿ ಬಳಸಬೇಕಾಗತ್ತೆ ಅನ್ನೋದನ್ನು ಇಲ್ಲಿ ನಾವು ಗಮನ ಹರಿಸಬೇಕಾಗ್ತದೆ. ಸೊ ವೈದ್ಯಕೀಯ ಸ್ಥಿತಿಗಳನ್ನು ಊಹಿಸಬೇಡಿ. ಯಾವುದೇ ವ್ಯಕ್ತಿ ನಿಮ್ಮ ಕಣ್ಮುಂದೆ ಬರ್ತಾ ಇದ್ದಾನೆ ಅಂಗವಿಕಲಿತ ವ್ಯಕ್ತಿಗಳು ಅಂತಂದಾಗ, ಸೊ ಅವನು ಇದೇ ಡಿಸಬಿಲಿಟಿ ಇದೆ, ಇದೇ ನ್ಯೂನತೆ ಇದೆ ಅಂಥೇಳಿ ನಾವು ಊಹಿಸ್ಕೊಳ್ಬಾರ್ದು. ನಾವು we are not specialist, ನಾವು ಯಾವುದೇ ಥರದ ಒಂದು ಅದರಲ್ಲಿ ಪರಿಣಿತರಲ್ಲ. ಬಂದಂಥ ಸಂದರ್ಭದಲ್ಲಿ ಅವ್ರ ಜೊತೆಗೆ ಮಾತನಾಡಿ ಮೊದಲು ನೇರವಾಗಿ ನಿಮ್ಗೆ ಇದು ಆಗಿದೆಯಾ, ನೀ ಈ ಪ್ರಾಬ್ಲಮ್ ಇದೆಯಾ ಅಂತೇಳಿ ನೇರವಾಗಿ ಅವರಿಗೆ ಸಂಬೋಧನೆ ಮಾಡೋದು ಬೇಡ ಅಂತ ಹೇಳ್ತದೆ ಕಾಯ್ದೆ. ಏನು ಹೇಳುತ್ತೆ, ನೇರವಾಗಿ ನೀವು ಇದೇ ನ್ಯೂನತೆಯನ್ನು ಹೊಂದಿದ್ದೀರಾ ಅಂಥೇಳಿ ಮಾತನಾಡೋದು ತಪ್ಪಾಗ್ತದೆ. ಹಾಗಾಗಿ ಅವ್ರ ಜೊತೆಗೆ ಮಾತಾಡಿಕೊಂಡು ತಿಳ್ಕೊಂಡು ಆಗ ಅವ್ರ ಜೊತೆಗೆ ಸಂವಹನ ಮಾಡೋದು ಸೂಕ್ತ ಆಗ್ತದೆ. ಒಂದು ವೇಳೆ ಅವರು ಸಂದರ್ಭಗಳು ಹಾಗಿದ್ದರೆ ಏನೊಂದು ಮೆನ್ಷನ್ ಅವ್ರ ಹೆಸರನ್ನು ಅಥವಾ ಅಂಗವಿಕಲತೆಯನ್ನು ಮೆನ್ಷನ್ ಮಾಡಿ ಮಾತಾಡಬೇಕಂತ ಸಂದರ್ಭದಲ್ಲಿ ಇದ್ದರೆ ಅದನ್ನು ಉಲ್ಲೇಖಿಸಿ ಮಾತನಾಡಬೇಕಾಗ್ತದೆ ಸ್ನೇಹಿತರೆ.
ನಿಷಿದ್ಧ ಪದಗಳು ಮತ್ತು ನುಡಿಗಟ್ಟುಗಳು.
ಸಾಮಾನ್ಯವಾಗಿ ನಾವು ಗ್ರಾಮೀಣ ಪ್ರದೇಶದಲ್ಲಿ ನೋಡ್ತಾ ಇದ್ದೀವಿ ಏನಂತಂದರೆ, ಇದು ಒಂದು ಮಾಹಿತಿ ಕೊರತೆ ಆಗಿರ್ಬೋದು, ಮಾಹಿತಿ ಕೊರತೆ ಅಂತ ಹೇಳ್ಬೋದು, ಅಥವಾ ತಿಳುವಳಿಕೆ ಕೊರತೆ ಆಗಿರ್ಬೋದು. ಯಾರು ಹೇಗೆ ನಡ್ಕೊಳ್ಬೇಕಾದ್ರೆ ಹೇಳ್ತೀವಿ, ಅದಕ್ಕೆ ಎತಿಕೆಟ್ಸ್ ಅಂತ ಹೇಳ್ತಾ ಇದ್ವಿ. ಅಪೇಕ್ಷಿತ ವರ್ತನೆಗಳಂತಂದಾಗ ಸಾಮಾನ್ಯವಾಗಿ ಒಂದು ಬೆರಿತಾ ಬೆರಿತಾ ಮಕ್ಕಳು ಈ ರೀತಿ ಪದಗಳನ್ನು ಬಳಸ್ತಾರೆ. ಬಟ್ ಅವರಿಗೆ ತಿಳುವಳಿಕೆ ನೀಡುವ ಅವಶ್ಯಕತೆ ಇದೆ. ಗ್ರಾಮೀಣ ಭಾಗದಲ್ಲಿ ಆಗಿರ್ಬೋದು, ನಗರ ಪ್ರದೇಶದಲ್ಲಿ ಆಗಿರ್ಬೋದು, ಪ್ರದೇಶ ಎಲ್ಲ ಇಂಪಾರ್ಟೆಂಟ್. ಈಗ ನೋಡು, ಕುಂಟ, ದಡ್ಡ, ಹುಚ್ಚು ಅಥವಾ ಮೆಂಟಲ್ ರಿಟಾರ್ಡೆಡ್ಗೆ MR ಅಂತ ಕರೆಯುವಂಥದ್ದು, ಇವು ಒಂದಿಷ್ಟು ಆಗ್ತವೆ. ಅವು ಎಲ್ಲ ಭಾಷೆಗಳು ಅವರ ಮನಸ್ಸಿಗೆ ಘಾಸಿಯನ್ನು ಉಂಟು ಮಾಡ್ತವೆ. ಹಾಗಾಗಿ ದಯವಿಟ್ಟು ನಾವು ಎಲ್ಲರಂತೆ ಅವರನ್ನು ನಾವು ಕೂಡ ಹೆಸರನ್ನು ಹಿಡಿದು ಅವ್ರನ್ನ ಸಂಬೋಧಿಸಬೇಕಾಗತ್ತೆ. ಅಷ್ಟೇ ನೇರವಾಗಿ ಅವ್ರ ಜೊತೆಗೆ ನಾವು ನಡ್ಕೊಳ್ಬೇಕಾಗ್ತದೆ.
ಜೊತೆಗೆ ಇತ್ತೀಚೆಗೆ ಒಂದು ಕಲ್ಚರ್ ಬಂತು, ಕಾರ್ಪೊರೇಟ್ ಕಲ್ಚರ್ ಬಂದಾದ ನಂತರ ನಮ್ಮಲ್ಲಿ ಸಾಮಾನ್ಯವಾಗಿ ಏನು ಹೇಳುತ್ತಂದರೆ, ಅವರು ಏನಂತ ಕಾಯ್ದೆ ಏನು ಹೇಳುತ್ತೆ, ಅವರು ಏನು ಅಂದ್ಕೊಂಡ್ರು, ನಾವು ನೇರವಾಗಿ ಅಂಗವಿಕಲತೆ ಹೇಳೋ ಬದಲಿ ಅವ್ರನ್ನ ಪೀಪಲ್ ವಿತ್ ಡಿಟರ್ಮಿನೇಷನ್ ಅಥವಾ ಸ್ಪೆಷಲ್ ಪರ್ಸನ್ಸ್ ಅಂತ ಹೇಳೋಣ, ಅವ್ರಿಗೆ ಗೌರವಿಸೋಣ ಅನ್ನೋ ಮನೋಭಾವದಲ್ಲಿ ಅವರು ಅಂದ್ಕೊಂಡು ಕಾರ್ಪೊರೇಟಲ್ಲಿ ಆ ಒಂದು ಚಿಂತನೆಯನ್ನು ಮಾಡಿದರು. ಬಟ್ ಕಾಯ್ದೆ ಅದು ಒಪ್ಪಂಗಿಲ್ಲ. ಸೊ ಅದರಿಂದ ಏನಾಗ್ತದೆ, ನಾವು people with determination, special person ಅಂತ ಹೇಳಿದರೆ ವಾಸ್ತವ ಮರೆಮಾಚಿದಂತಾಗುತ್ತದೆ. ಹಾಗಾಗಿ ಆ ರೀತಿ ನಾವು ಸಂಬೋಧನೆ ಮಾಡಬಾರ್ದು. ಸೊ ಸಂಕಲ್ಪದ ಜನರು ಅಂತ ಹೇಳುವ ಹಾಗಿಲ್ಲ ಕಾಯ್ದೆ ಪ್ರಕಾರ, ಅದು ಉಲ್ಲಂಘನೆ ಆಗ್ತದೆ. ಅವ್ರನ್ನ ಯಥಾವತ್ತಾಗಿ ವಾಸ್ತವಿಕದಲ್ಲಿ ಏನಿರ್ತದೆ ಅವ್ರನ್ನ ಅವರು ಸಾಮಾನ್ಯ ವ್ಯಕ್ತಿಯಂತೆ ನಾವು ಅವ್ರನ್ನ ಸಂಬೋಧನೆ ಮಾಡಿ ಮಾತಾಡಬೇಕಾಗುತ್ತೆ. ಏನಂದರೆ ಈ ಪ್ರಿಫಿಕ್ಸ್ ಪದಗಳನ್ನು ಬಳಸುವ ಹಾಗಿಲ್ಲ ಕಾಯ್ದೆ ಪ್ರಕಾರ ಸ್ನೇಹಿತರೆ.
ತಪ್ಪು ಕಲ್ಪನೆಗಳು ಮತ್ತು ಮನೋಭಾವಗಳನ್ನು ತಪ್ಪಿಸುವುದು.
ಅಂಗವಿಕೃತ ವ್ಯಕ್ತಿ ಒಂದು ವೈದ್ಯಕೀಯ ನ್ಯೂನತೆ ಹೊಂದಿದ್ದರೆ ಅಥವಾ ನ್ಯೂನತೆಯನ್ನು ಹೊಂದಿದ್ದರೆ, ಸೊ ಅವರ ನ್ಯೂನತೆ ಆಧಾರದ ಮೇಲೆ ಅವರು ಪರಿಗಣಿಸಬಾರ್ದು. ಜೊತೆಗೆ ಅವರು ಅಸಮರ್ಥರು ಅಂತ ನಾವು ಅಜು ಮಾಡ್ಕೊಳ್ಬಾರ್ದು. ಅವರು ಕೂಡ ಅವ್ರದ್ದೇ ಆದ ಏನಂದರೆ ಸಾಮರ್ಥ್ಯ ಇರ್ತದೆ. ಅನೇಕ ಅಂಗವಿಕಲತೆಗಳು ದೊಡ್ಡ ಮಟ್ಟದ ಸಾಧನೆ ಮಾಡಿದ್ದಾರೆ. ಹಿಮಾಲಯ ಪರ್ವತ ಏರಿದ್ದಾರೆ. ಅಂಗವಿಕಲರ ದೈಹಿಕ ಅಂಗವಿಕಲ ಇರೋ ವ್ಯಕ್ತಿ ಹಿಮಾಲಯ ಪರ್ವತನೇ ಏರಿದ್ದಾರೆ. ಸೊ ಹಾಗೆಯೇ IAS ಆಗಿದ್ದಾರೆ, KAS ಮಾಡ್ಕೊಂಡಿದ್ದಾರೆ, ಅನೇಕ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಇವನ್ ಬ್ಯಾಡ್ಮಿಂಟನ್ ಆಡಿದ್ದಾರೆ, ವರ್ಲ್ಡ್ ಕಪ್ ಗೆದ್ದಿದ್ದಾರೆ, ಬೇರೆ ಬೇರೆ ಒಂದು ವಿಭಿನ್ನ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿರೋರಿದ್ದಾರೆ. ಹಾಗಾಗಿ ಅವ್ರ ಬಗ್ಗೆ ನಾವು ಅಸಮರ್ಥರು ಅನ್ನೋದು ಒಂದು ಊಹೆ ಮಾಡ್ಕೊಳ್ಳೋದು ತಪ್ಪಾಗ್ತದೆ. ಅವರು ಕೂಡ ಸಾಮಾನ್ಯವಾಗಿ ಅವ್ರನ್ನ ಗೌರವಿಸಬೇಕಾಗುತ್ತೆ. ಅವರಿಗೆ ಇರುವಂಥ ಏನು ಅಡೆತಡೆಗಳಂತಿಲ್ಲ ಅದನ್ನು ಅವನ್ನು ತೆಗೆದು ಹಾಕಿದರೆ, ಅವರಿಗೆ ಆ ಪೂರಕ ವ್ಯವಸ್ಥೆ ಮಾಡಿದರೆ ಅವರು ಕೂಡ ನಮ್ಮಂತೆ ಕೂಡ ಸಾಮಾನ್ಯರೇ. ಅವರು ಕೂಡ ಅವರು ಇನ್ನಷ್ಟು ಅವರು ನಮ್ಮ ರೀತಿಯೇ ಅಂತ ಸಾಮಾನ್ಯರಂತೆ ಅವರು ಕೂಡ ಪರ್ಫಾರ್ಮೆನ್ಸ್ ಮಾಡಬಲ್ಲರು ಸ್ನೇಹಿತರೆ.
ಪ್ರೇರಣೆ ಎಂದು ಹೊಗಳಬೇಡಿ, ನೆರವು ನೀಡುವ ಮುನ್ನ ಕೇಳಿರಿ.
ಸೊ ನಾವು ಒಂದು ವ್ಯಕ್ತಿ ಬಂದಾಗ ಅಥವಾ ವಾಕ್ ಮಾಡುವಂಥ ಸಂದರ್ಭದಲ್ಲಿ, ಕಚೇರಿಗೆ ಬಂದಂಥ ಸಂದರ್ಭದಲ್ಲಿ ಅಥವಾ ಯಾವುದೇ ಸಂವಹನ ನಡೆಸುವಂಥ ಸಂದರ್ಭದಲ್ಲಿ, ಸೊ ಅವರು ಏನಂತಂತ ನ್ಯಾಚುರಲ್ ಆಗಿ ಹೇಗೆ ಲೈಕ್ ಎಲ್ಲರಿಗೂ ಅದೇ ರೀತಿ ಪೊಟೆನ್ಷಿಯಲ್ ಇರ್ತದೆ. ಬ್ರೈನ್ ಒಂದೇ ಇರೋದ್ರಿಂದ ಎಲ್ಲರಿಗೂ ಅದೇ ಅವ್ರಿಗೆ ಪೊಟೆನ್ಷಿಯಲ್ ಇರ್ತದೆ. ಸೊ ಅವರು ಒಂದು ಇಚ್ಛಾಶಕ್ತಿಯಿಂದ ಅವರು ವಿಭಿನ್ನವಾಗಿ ಒಂದು ಸಾಧನೆ ಮಾಡ್ಬೋದು, ಅವ್ರು ಮಾತನಾಡ್ಬೋದು, ನಡ್ಕೊಂಡು ಹೋಗ್ಬೋದು, ಅಥವಾ ಒಳ್ಳೆಯ ಒಂದು ವಿಷಯ ಮಂಡನೆ ಮಾಡ್ಬೋದು. ಅವನ್ನ ಅತಿಯಾಗಿ ಅವ್ರಿಗೆ ಹೊಗಳೋದು ಬೇಡ ಅನ್ನೋದು ಈ ಒಂದು ಕಾಯ್ದೆಯ ಆಶಯ. ಏನಂತಂದರೆ ಅವರು ಜನಸಾಮಾನ್ಯರಂತೆ ಹೇಗೆ ಇತರನ್ನ ನಾವು ಇದು ಮಾಡ್ತೀವಿ, ನಡ್ಕೊಳ್ತೀವಿ, ಸಂಬೋಧಿಸ್ತೀವಿ ಅಥವಾ ಅವ್ರ ಜೊತೆಗೆ ಸಂವಹನ ಮಾಡ್ತೀವಿ, ಅದೇ ರೀತಿ ಹೊಗಳೋದು, ಅತಿಯಾದ ಹೊಗಳುವಿಕೆ ಕೂಡ ಅವರಿಗೆ ನೋವುಂಟು ಮಾಡಬಹುದು. ಹಾಗಾಗಿ ದಯವಿಟ್ಟು ನಾವು ಯಥಾ ಪ್ರಕಾರ ಏನು ನಡ್ಕೊಳ್ಬೇಕಾಗ್ತದೆ ಅನ್ನೋದು ಒಂದು ಕಾಯ್ದೆಯ ಆಶಯ. ಜೊತೆಗೆ ನಾವು ಯಾವುದೇ ಒಂದು ಕಟ್ಟಡ ಆಗಲಿ, ಕೊಠಡಿ ಆಗಲಿ ಅಥವಾ ಉತ್ಪನ್ನವನ್ನು ಏನಂದರೆ ಉತ್ಪಾದನೆ ಮಾಡುವಂಥ ಸಂದರ್ಭದಲ್ಲಿ ನಾವು ವಿಶೇಷ ಅಂಗವಿಕಲತೆಯುಳ್ಳ ವ್ಯಕ್ತಿಗಳನ್ನು ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾಗ್ತದೆ. ಸೊ ಉದಾಹರಣೆಗೆ ನಮ್ಮ ಕಚೇರಿಯಲ್ಲಿ ರ್ಯಾಂಪ್ ಇರ್ಬೋದು, ನಾವು ಖಚಿತಪಡಿಸ್ಕೊಳ್ಬೋದು. ಉದಾಹರಣೆಗೆ ನಾವು ಈಗ ವಿಷಯ ಮಂಡನೆ ಮಾಡ್ತೀವಿ, ಕಂಪ್ಯೂಟ್ರಲ್ಲಿ ಒಂದು ಶೀರ್ಷಿಕೆಯಲ್ಲಿ ಒಂದು ವಾಯ್ಸ್ ನೋಟ್ ಬರ್ತಾರೆ, ಅದರಿಂದ ಒಬ್ಬರಿಗೆ ಸಹಕಾರ ಆಗ್ಬೋದು. ಕಂಪ್ಯೂಟರ್ ಅಂತಂದರೆ ಸ್ಕ್ರೀನ್ ರೀಡರ್ ಒಂದು ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡೋದಾಗಿರ್ಬೋದು, ವೀಲ್ ಚೇರ್ ವ್ಯವಸ್ಥೆ ಮಾಡೋದಾಗಿರ್ಬೋದು. ಸೊ ನಾವು ಯಾವುದೇ ಒಂದು ಕಚೇರಿ ಸ್ಥಾಪನೆ ಆಗಿರ್ಬೋದು, ಮನೆಯ ಒಂದು ಸ್ಥಾಪನೆ ಆಗಿರ್ಬೋದು, ಎಲ್ಲರನ್ನೂ ಒಳಗೊಂಡಂತೆ ಕಲ್ಪನೆ ನಮ್ಮಲ್ಲಿ ಇರಬೇಕಾಗ್ತದೆ. ಆವಾಗ ಎಲ್ಲರನ್ನೂ ಕೂಡ ನಾವು ಒಂದು ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಿರ್ವಹಣೆ ಮುಂದುವರಿಯಲು ಸಹಕಾರ ಮಾಡ್ದಂಗೆ ಆಗುತ್ತೆ.
3. ಗ್ರಂಥಾಲಯಕ್ಕೆ ಭೇಟಿ ನೀಡುವ ವಿಶೇಷ ಚೇತನ ವ್ಯಕ್ತಿ, ಮಕ್ಕಳ ಅಗತ್ಯತೆಗಳನ್ನು ಅರಿತು ಸ್ಪಂದಿಸುವುದು.
ನೋಡಿ, ಅಪೇಕ್ಷಿತ ವರ್ತನೆಗಳ ಭಾಗವಾಗಿ ಯಾವುದೇ ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳು ಅಥವಾ ವ್ಯಕ್ತಿಗಳು ಬಂದಂಥ ಸಂದರ್ಭದಲ್ಲಿ, ಸ್ಪೆಸಿಫಿಕ್ ಆಗಿ ಮಕ್ಕಳು ಬಂದಂಥ ಸಂದರ್ಭದಲ್ಲಿ ನಾವು ಹೇಗೆ ನಾವು ನಮ್ಮ ಮೇಲ್ವಿಚಾರಕರು ನಡ್ಕೊಳ್ಬೇಕು ಅಂತಂತ ನೋಡೋದಾದರೆ, ಪ್ರಮುಖವಾಗಿ ನಮಗೆ ಅಂಕಿಅಂಶ ಬೇಕಾಗುತ್ತೆ. ಸಾಮಾನ್ಯವಾಗಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿರ್ತಾರೆ, VRWs ಅಂತ ಏನು ಕರಿತೀವಲ್ಲ, ಅವ್ರ ಹತ್ರ ಅಂಕಿಅಂಶ ಇರ್ತದೆ. ತಾವುಗಳು ಸಂಗ್ರಹಣೆ ಮಾಡಬೇಕಾಗುತ್ತೆ. ಯಾವ ಥರದ ಅಂಗವಿಕಲಿತ ವ್ಯಕ್ತಿಗಳು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಾಸ ಮಾಡ್ತಾರೆ ಅನ್ನೋದು ನಾವು ನಮ್ಮ ಹತ್ರ ಮಾಹಿತಿ ಇರಬೇಕಾಗುತ್ತೆ, ನಿಖರವಾದ ಒಂದು ಮಾಹಿತಿಯನ್ನು ಇರಬೇಕಾಗುತ್ತದೆ. ಆ ಮಾಹಿತಿ ಇಟ್ಟುಕೊಂಡು ಏನೆಲ್ಲ ವಿವಿಧ ಥರದ ಅಂಗವಿಕಲಿತ ವ್ಯಕ್ತಿಯುಳ್ಳ ಮಕ್ಕಳು ಏನೆಲ್ಲ ಅಡೆತಡೆಗಳನ್ನು ಎದುರಿಸ್ತಾ ಇದ್ದಾರೆ, ಅವರು ಒಂದು ನಮ್ಮ ಗ್ರಾಮ ಪಂಚಾಯತಿ ಕಚೇರಿಗೆ ಆಗಿರ್ಬೋದು ಅಥವಾ ನಮ್ಮ ಗ್ರಾಮ ಪಂಚಾಯತಿ ಅರಿವು ಕೇಂದ್ರಗಳಿಗೆ ಬರೋ ನಿಟ್ಟಿನಲ್ಲಿ ಏನೆಲ್ಲ ಅಡೆತಡೆಗಳು ಎದುರಿಸ್ತಾರೆ, ಆ ಅಡೆತಡೆಗಳನ್ನು ನಿವಾರಣೆ ಮಾಡೋ ನಿಟ್ಟಿನಲ್ಲಿ ಏನು ಸೌಲಭ್ಯಗಳು ಒದಗಿಸ್ಬೇಕಂತ ಹೇಳಿ ನಾವು ಚಿಂತನೆಯನ್ನು ಮಾಡಬೇಕಾಗತ್ತೆ. ಅದಕ್ಕೆ ಪೂರಕವಾಗಿ ನಾವು ವ್ಯವಸ್ಥೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಅದು ಹೇಗೆ ಅಂತಂದರೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸಮಿತಿ ಇದೆ, ಸಲಹಾ ಸಮಿತಿಗಳಲ್ಲಿ ಚರ್ಚೆ ಮಾಡಿಕೊಂಡು ಅವರಿಗೆ ಯಾವುದೇ ಅಡೆತಡೆ ಇಲ್ಲಾರದೆ ಅವರು ಕೂಡ ಗ್ರಂಥಾಲಯಕ್ಕೆ ನಮ್ಮ ಅರಿವು ಕೇಂದ್ರಗಳಿಗೆ ಬಂದು ಅದೊಂದು ಸದುಪಯೋಗ ಅರಿವು ಕೇಂದ್ರದ ಸದುಪಯೋಗ ಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಎಲ್ಲ ಅವಕಾಶಗಳನ್ನು ನಾವು ಮಾಡಿಕೊಡ್ಬೇಕಾಗ್ತದೆ. ಜೊತೆಗೆ ಅಂಗವಿಕಲಿತ ವ್ಯಕ್ತಿಗಳು ಒಂದು ನಾವು ಪೂರಕವಾಗಿ ಒಂದು ಯೋಜನೆ ಮಾಡುವಂಥ ಸಂದರ್ಭದಲ್ಲಿ ನಾವು ಪೋಷಕರೊಂದಿಗೆ ಕೂಡ ಚರ್ಚೆ ಮಾಡಬೇಕಾಗತ್ತೆ. ಕೇವಲ ಆ ಒಂದು ಅಂಗವಿಕಲಿತ ವ್ಯಕ್ತಿಗಳ ಜೊತೆಗೆಲ್ಲ ಆ ಪೋಷಕರೊಂದಿಗೆ ಜೊತೆಗೆ ಚರ್ಚೆ ಮಾಡಿಕೊಂಡು ಸಮಾಲೋಚನೆ ಮಾಡಿಕೊಂಡು ನಮ್ಮ ಒಂದು ಕಚೇರಿ ಆಗಿರ್ಬೋದು, ನಮ್ಮ ಅರಿವು ಕೇಂದ್ರಗಳಲ್ಲಿ ಏನು ಮಾರ್ಪಾಟುಗಳನ್ನು ಮಾಡಿಕೊಳ್ಬೇಕಾಗ್ತದೆ. ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿ ಅರಿವು ಕೇಂದ್ರಕ್ಕೆ ಬೇರೆ ಬೇರೆ ಮಕ್ಕಳು ಕೂಡ ಬರ್ತವೆ, ವ್ಯಕ್ತಿಗಳು ಕೂಡ ಬರ್ತಾರೆ. ಸೊ ಅವರು ಬಂದ ಸಂದರ್ಭದಲ್ಲಿ ಅಂಗವಿಕಲಿತ ವ್ಯಕ್ತಿ ಅಥವಾ ಮಕ್ಕಳೊಂದಿಗೆ ಹೇಗೆ ನಡ್ಕೊಳ್ಬೇಕು, ಯಾವ ರೀತಿ ಅವ್ರನ್ನ ಸಂಬೋಧನೆ ಮಾಡಬೇಕು, ಅವರು ಕೂಡ ತಿಳುವಳಿಕೆ ಮಾಡಬೇಕಾಗುತ್ತೆ. ಪೋಷಕರಿಗೆ ಕೂಡ ಇದ್ರ ಬಗ್ಗೆ ತಿಳುವಳಿಕೆ ಮಾಡಬೇಕಾಗ್ತದೆ. ಸಮಾಜದಲ್ಲಿ ಒಟ್ಟಾರೆಯಾಗಿ ನಾವು ಈ ಒಂದು ಅಪೇಕ್ಷಿತ ವರ್ತನೆಗಳಂತ ಏನು ಹೇಳ್ತೀವಲ್ಲ, ಅಂದರೆ ಏನು ಎಥಿಕೇಟ್ಸ್, ಇದು ಬಾಹ್ಯ ಎಕ್ಸ್ಟರ್ನಲ್ ಅಂತ ಹೇಳ್ತೀವಿ ನಾವು. ಸಂಸ್ಕಾರದ, ಯಾಕಂದ್ರೆ ಸುತ್ತಮುತ್ತ ಒಂದು ವಾತಾವರಣ ಇತ್ತು, ನಮ್ಮ ಬೇರೆ ಬೇರೆ ಥರದ ವ್ಯಕ್ತಿಗಳು ನಮ್ಮ ನಮ್ಮ ಒಂದು ವಾರ್ಡ್ನಲ್ಲಿ ಅಥವಾ ನಮ್ಮ ಬೆಳೆಯುವಂಥ ಪ್ರದೇಶದಲ್ಲಿ ಇದ್ರಂದರೆ ನಮ್ಗೆ ಗೊತ್ತಾಗ್ಬೋದು. ಇಲ್ಲ ಅಂತಂದ ಸಂದರ್ಭದಲ್ಲಿ ನಾವು ಕಲಿಬೇಕಾಗುತ್ತೆ, ಕಡ್ಡಾಯವಾಗಿ ಕಲಿಬೇಕಾಗುತ್ತೆ. ಅದರಿಂದ ನಾವು ಒಂದಿಷ್ಟು ಅನುಭವದಿಂದ ಕೂಡ ಬರ್ತದೆ. ಬೇರೆ ಬೇರೆ ಒಂದು ಪ್ರದೇಶಕ್ಕೆ ಹೋದಾಗ ಬೇರೆ ಬೇರೆ ಥರದ ಒಂದು ನಾವು ಅಂಗವಿಕಲಿತ ವ್ಯಕ್ತಿಗಳನ್ನು ನೋಡ್ಬೋದು, ಕಾಣ್ಬೋದು, ಅವ್ರ ಜೊತೆಗೆ ಇಂಟ್ರಾಕ್ಟ್ ಮಾಡ್ಬೋದು. ಹಾಗಾಗಿ ಸೊ ನಾವೇನಂತಂದರೆ ಅವೆಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ನಾವು ಗ್ರಂಥಾಲಯಕ್ಕೆ ಏನು ಭೇಟಿ ನೀಡುತ್ತಲ್ಲ ಅವರು ಎಲ್ಲರಿಗೂ ಕೂಡ ನಾವು ಮನವರಿಕೆಯನ್ನು, ತಿಳುವಳಿಕೆಯನ್ನು ಮಾಡಿಕೊಡ್ಬೇಕಾಗುತ್ತೆ ಸ್ನೇಹಿತರೆ.
ಉಪಸಂಹಾರ.
ಒಟ್ಟಾರೆ ಹೇಳಬೇಕಾದ್ರೆ ಈ ಒಂದು ಅಪೇಕ್ಷಿತ ವರ್ತನೆಗಳು ಅಂಗವಿಕಲತೆಯುಳ್ಳ ವ್ಯಕ್ತಿಗಳ ಜೊತೆ ಹೇಗೆ ನಡ್ಕೊಳ್ಬೇಕನ್ನೋದನ್ನು ನಾವು ಅಪೇಕ್ಷಿತ ವರ್ತನೆಗಂತ ಹೇಳ್ತೀವಿ. ಇಂಗ್ಲೀಷಲ್ಲಿ ಎಥಿಕೇಟ್ಸ್ ಅಂತ ಕರಿತೀವಿ ನಾವು. ನಡವಳಿಕೆಗೆ ಮತ್ತು ಎಥಿಕೇಟ್ಸಿಗೆ ಡಿಫರೆನ್ಸ್ ಏನಂತಂದರೆ ಇದು ನಾವು ಬಾಹ್ಯವಾಗಿ ಕಲಿಯುವಂಥದ್ದು. ಆ ನಿಟ್ಟಿನಲ್ಲಿ ನಾವು ಈ ಒಂದು ತರಬೇತಿಯನ್ನು ತಮಗೆಲ್ಲ ಹಮ್ಮಿಕೊಳ್ತಾ ಇದ್ದೀವಿ. ಒಟ್ಟಾರೆಯಾಗಿ ಈ ಅಪೇಕ್ಷಿತ ವರ್ತನೆಗಳನ್ನು ನಾವು ಕಲಿತುಕೊಂಡು ವಿಶೇಷವಾಗಿ ಮಕ್ಕಳು ಸಮಾಜದಲ್ಲಿ ಸಮಾನ ಸದಸ್ಯರಾಗಿ ಗೌರವ, ಸಬಲೀಕರಣ ಮತ್ತು ಪರಸ್ಪರ ಭಾಗವಹಿಸುವಿಕೆಯನ್ನು ಖಚಿತಪಡಿಸಿಕೊಳ್ಳಲು ಇದರಿಂದ ಸಹಾಯ ಆಗುತ್ತೆ ಈ ಒಂದು ಎಥಿಕೆಟ್ಸನ್ನು ಕಲಿಯುವ ಮೂಲಕ.
ಧನ್ಯವಾದಗಳು.
ತಾವು ಗಮನಿಸ್ಬೋದು ಮಾನ್ಯರೇ. ಕೊನೆಯದಾಗಿ ನಾನು ಏನಂತಂದರೆ ಮದರ್ ತೆರೇಸಾ ಅವರು ಒಂದು ಕೋಟನ್ನು ಹೇಳಲು ಇಚ್ಛೆ ಪಡ್ತೀನಿ. ನಾವೆಲ್ಲರೂ ದೊಡ್ಡ ಕೆಲಸಗಳನ್ನು ಮಾಡಲು ಸಾಧ್ಯವಿಲ್ಲ, ಆದರೆ ನಾವು ಸಣ್ಣ ಕೆಲಸಗಳನ್ನು ಬಹಳ ಪ್ರೀತಿಯಿಂದ ಮಾಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ನನ್ನ ಅಧಿವೇಶನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಮಸ್ಕಾರ.